Episode 9. ವಿಜಯ್ ಹೀನಾ ಲೈಫಲ್ಲಿ ಮತ್ತೆ ಎಂಟ್ರಿ ಆದ. ವನಜ, ರೀ ನಾವು ವಾಪಸ್ ಬೆಂಗಳೂರಿಗೆ ಹೋಗೋಣ ನಡೀರಿ, ಈ ಮಂಗಳೂರು ಸಹವಾಸ ಸಾಕು ಅಂತ ಹೇಳಿದ್ರು. ಸರಿ ಆಯಿತು, ಡಾಕ್ಟರ್ನ ವಿಚಾರಿಸ್ತೀನಿ ಅಂತ ಹೇಳಿದ್ರು. ನೋಡಿ ಹಿಮವಂತ್, ಡಿಸ್ಚಾರ್ಜ್ ಮಾಡೋಕೆ ತೊಂದರೆ ಏನಿಲ್ಲ, ಆದರೆ ಅವರನ್ನು ತುಂಬ ಹುಷಾರಾಗಿ ನೋಡ್ಕೋಬೇಕು, ಇಲ್ದಿದ್ರೆ ನಿಮ್ಮ ಮಗನ ಪ್ರಾಣಕ್ಕೆ ಅಪಾಯವಾಗಬಹುದು. ಸಾಕು ಇಲ್ಲಿನ ಸಹವಾಸ, ಮೊದಲು ನನ್ನ ಮಗನ ಡಿಸ್ಚಾರ್ಜ್ ಮಾಡಿಕೊಡಿ ಅಂತ ಕೇಳ್ಕೊಂಡ್ರು. ನಂತರ ಹರ್ಷದ್ನ ಬೆಂಗಳೂರಿಗೆ ಕರ್ಕೊಂಡು ಹೋದರು. ಒಂದು ತಿಂಗಳ ನಂತರ, ಏನ್ರಿ ನಿಮ್ಗೇನಾಗಿದೆ, ಮನೆಗೆ ಬರೋದಿಲ್ಲ ಅನಿಸ್ತದೆ, ಪ್ರಜ್ಞೆ ಬರಲಿ ಸುಮ್ಮನಿರಿ, ಇವಳಿಗೆ ಮನೆಗೆ ಕರ್ಕೊಂಡು ಹೋದರೆ ಆಯಿತು, ಡಾಕ್ಟರ್ ಇದ್ದರೆ ಇಲ್ಲಿ ಅವಳನ್ನ ನೋಡ್ಕೊಳ್ಳೋಕೆ ಮನೆ ಮಕ್ಕಳಿಗೆ ಸಹ ಭಯ ಆಗುತ್ತದೆ ಇಲ್ಲೇ ಇದ್ದರೆ. ಸುಮ್ಮನಿರೋ, ನಿಂದೊಳ್ಳೆ ಎಕ್ಸಾಮ್ ಹತ್ತಿರ ಬರ್ತಿದೆ, ಇವಳಿಗೆ ಏನು ಮಾಡ್ತಾಳೆ, ಇವಳ ಮೆಮೊರಿ ಹೋಗಿದೆ ಅಂತಾರೆ, ಎಕ್ಸಾಮ್ ಏನು ಮಾಡ್ತಾಳೋ ಗೊತ್ತಿಲ್ಲ. ರೀ ನಮ್ಮ ಜೀವನದಲ್ಲಿ ಏನಿದೆಯೋ ಅದೇ ಆಗೋದು ಬಿಡಿ, ಇಟ್ಟಂಗೆ ಹಾಗೆ ಆಗುತ್ತೆ, ಆದರೆ ನಾವು ಇವಳ ಮೆಡಿಸಿನ್ಗಾದರೂ ಹಣ ಹೊಂದಿಸ್ಬೇಕು, ನಡೀರಿ ಕೆಲಸಕ್ಕೆ, ಇಲ್ಲ ಫ್ಯಾಕ್ಟ್ರಿಯವರು ಕೆಲಸದಿಂದ ಕಿತ್ತು ಹಾಕ್ತಾರೆ, ನಮಗೆ ಇನ್ನು ಒಬ್ಬಳು ಮಗಳಿದ್ದಾಳೆ, ಅವಳಿಗೂ ಓದು ಮದುವೆ ಅಂತ ಎಲ್ಲ ಮಾಡಬೇಕು. ಸರಿ ಸವಿತಾ ನಡಿ ಹೋಗೋಣ ಎಂದು ಹೀನಾ ವಾರ್ಡಿಂದ ಹೊರಟರು. ಇದೆಲ್ಲ ಹೀನಾ ಕೇಳಿಸ್ಕೊಳ್ತಾ ಇದ್ಲು. ಅವಳ ಕೈಕಾಲು ಸ್ವಲ್ಪ ಅಲ್ಗಾಡ್ತು. ಸಂಜೆ ಸಮಯ 6 ಗಂಟೆ. ಡಾಕ್ಟರ್, ನೋಡಿ ಇಲ್ಲಿ ಇವರು ಕೈಕಾಲು ಅಲ್ಲಾಡಿಸ್ತಾ ಇದ್ದಾರೆ, ಕಣ್ ತೆರೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಹೌದು ಅಂತ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೀನಾ ಕಣ್ಣು ನಿಧಾನವಾಗಿ ತೆರೀತು. ನೋಡಿ ಗಾಬರಿ ಆಗಬೇಡಿ, ನಾನು ನಿಮ್ಮ ಡಾಕ್ಟರ್, ನೀವು ನಾನು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದ್ರು. ಅದೇ ಸಮಯಕ್ಕೆ ಹೀನಾ ಅಪ್ಪ ಅಮ್ಮ ಬಂದರು. ಏನಾಯಿತು, ಏನು ನಡೀತಾ ಇದೆ, ನನ್ನ ಮಗಳ ವಾರ್ಡಲ್ಲಿ ಯಾಕೆ ಎಲ್ಲ ಸೇರ್ಕೊಂಡಿದ್ದಾರೆ, ತೊಂದರೆ ಆಗಿರ್ಬೋದು, ಏನು ಮಾಡೋದು ಅಂತ ಹೇಳ್ತಾ ಇದ್ರು. ಹೀನಾ ಅಪ್ಪ, ಸವಿತಾ ಕೇಳೋಣ ಬನ್ನಿ, ನೀವು ಗಾಬರಿ ಮಾಡಬೇಡಿ ನನಗೆ ಅಂತ ಹೇಳಿದ್ರು. ವಾರ್ಡ್ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದಾಗ ನರ್ಸ್ ಬಂದು, ಇಲ್ಲೇ ಇರಿ, ನಿಮ್ಮ ಮಗಳಿಗೆ ಪ್ರಜ್ಞೆ ಬಂದಿದೆ, ಡಾಕ್ಟ್ರ್ ಅವ್ರನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲೇ ನಿಲ್ಲಿಸಿದ್ರು. ಅವ್ರ ತಂದೆ ಪರಶಿವ, ಅಪ್ಪ ಮಾದಪ್ಪ ಮಹದೇವ ನೀನೇ ಕಾಪಾಡ್ದೆ ತಂದೆ ಅಂತ ಕೈ ಜೋಡಿಸಿ ದೇವ್ರಿಗೆ ನಮಿಸಿದ್ರು. ಹೀನಾ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಕೇಳಿ ಅಂದ್ಲು. ನಿಮ್ಮ ಹೆಸರೇನು? ಹೀನಾ ನನ್ನ ಹೆಸರು. ನಿಮ್ಮ ತಂದೆ ಹೆಸರೇನು ಗೊತ್ತೇ? ಯಾಕೆ ಡಾಕ್ಟರ್ ಹಿಂಗೆ ಕೇಳ್ತಾ ಇದ್ದೀರಾ? ನನ್ನ ತಂದೆ ಪರಶಿವ, ತಾಯಿ ಹೆಸರು ಏನು ಅಂತ ಕೇಳಿದ್ರು.
ಸವಿತಾ, ನಿಮ್ಮ ಸಿಸ್ಟರ್? ಕವಿತಾ, ಸರಿ, ನಿಮಗೆ ನಿಮ್ಮ ಫ್ಯಾಮಿಲಿ ಎಲ್ಲ ಗೊತ್ತು ನಿಮಗೆ? ಹ್ಞೂ ಹೌದು ಡಾಕ್ಟರ್ ಅಂತ ಹೇಳಿದ್ಲು. ಸರಿ, ಇದು ನಿಮ್ಮ ಕಡೇ ಪ್ರಶ್ನೆ, ಉತ್ತರ ನೀಡಿ ಅಂತ ಕೇಳಿದ್ರು. ನಿಮಗೆ ವಯಸ್ಸೆಷ್ಟು ಅಂತ ಕೇಳಿದ್ರು. 18 ಅಂತ ಹೇಳಿದ್ಲು. ಡಾಕ್ಟರ್, ನೋಡಿ, ಈಗ ನಿಮ್ಮ ವಯಸ್ಸು 19 ಅಂತ ಈ ವರ್ಷದ ಇಯರ್ 2024. ನಿಮಗೆ ಮೆಮೊರಿ ಲಾಸ್ ಆಗಿದೆ. ನೀವು ಈಗ ಡಿಗ್ರಿ ಫಸ್ಟ್ ಇಯರ್. ನಿಮ್ಮ ಮೊದಲ ಸೆಮ್ ಅಂಕಪಟ್ಟಿ, PUC pass ಆಗಿರೋ ಅಂಕಪಟ್ಟಿ ಎಲ್ಲ ತೋರಿಸಿ ಫ್ರೆಂಡ್ಸ್ ಜೊತೆ ಇರೋ ಕೆಲವು ಫೋಟೋ ತೋರಿಸಿದ್ರು. ಹೀನಾಗೆ ಸ್ವಲ್ಪವೇ ಅರ್ಥ ಆಗ್ತಾ ಇತ್ತು. ಆಮೇಲೆ ಅಲ್ಲೇ ಇದ್ದ ತಂದೆ ತಾಯಿಯನ್ನು ತೋರಿಸಿದ್ರು. ಅವರನ್ನು ನೋಡಿ, ಅಪ್ಪ ಅಮ್ಮ ಏನು ಹೇಳ್ತಾ ಇದ್ದಾರೆ, ನಾನು 1 ವರ್ಷದ ಎಲ್ಲ ನೆನಪು ಕಳ್ಕೊಂಡಿದ್ದೀನಾ ಅಮ್ಮ ಅಂತ ಅತ್ಲು. ಮಗಳೇ, ಅದ್ರ ಬಗ್ಗೆ ಬಿಡು, ಹಣೇಲಿರೋದೇ ಅಲ್ವಾ ಆಗೋದು, ಯೋಚನೆ ಮಾಡಬೇಡ ಮಗಳೇ. ಡಾಕ್ಟರ್ ಹೇಳಿರೋದು ನಿಜ. ನೀನು PU exam ಕೂಡ ಮುಗಿದು ಡಿಗ್ರಿ ಕಾಲೇಜ್ಗೂ ಸೇರಿಕೊಂಡಿದ್ದೆ ಅಂತ ಹೇಳಿ ಸಮಾಧಾನ ಪಡಿಸಿದ್ರು. ಡಾಕ್ಟರ್ ಬಂದು, ನೋಡಿ ಹುಷಾರಾಗಿ ನೋಡ್ಕೊಳ್ಳಿ ಇವರನ್ನು ಅಂತ ಹೇಳಿದ್ರು. ಸರಿ ಆಯಿತು ಸರ್, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಕರ್ಕೊಂಡು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೊರಟರು. ರೀ, ನಿಮ್ಮ ಮಾವ ಮಗಗೆ ಕಾಲ್ ಮಾಡಿ ಹೀನಾಗೆ ಪ್ರಜ್ಞೆ ಬಂತು ಅಂತ, ನಾವು ವಾಪಸ್ ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಹೀನಾ ಮಾವನ ಮಗ ಅವಳ ಜೊತೆ ಮಿಸ್ಬಿಹೇವ್ ಮಾಡಿದ್ದ, ಅದು ಈಗ ಅವಳಿಗೆ ನೆನಪಿರಲಿಲ್ಲ. ಯಾಕಮ್ಮ ಮಾವ ಅಂದರೆ ಮುಖ ಎತ್ಕೋತಾ ಇದೆಯಾ, ಬಿಡು, ಮಾವ ತುಂಬ ಒಳ್ಳೆಯವನು. ಅವ್ರ ಮಾವ ವಿಜಯ್ ಬಂದು, ಹೀನಾ ಹುಷಾರಾಗಿದೆಯಾ ಅಲ್ವಾ ಅಂತ ಅವಳ ಬಿಳಿ ಕೈ ಹಿಡಿದು ತಲೆ ಸವರ್ದ. ಹ್ಞೂ ಮಾವ, ಈಗ ಹುಷಾರಾಗಿದ್ದೀನಿ ಅಂತ ಹೇಳಿದ್ಲು. ವಿಜಯ್, ಏನಾಗಿದೆ ಇವಳಿಗೆ, ಅವತ್ತು ನಿನ್ನ ಮುಖ ತೋರಿಸ್ಬೇಡ ನನಗೆ, ಮತ್ತೆ ಬಂದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ಲು, ಇವತ್ತು ಹೂ ಮಾವ ಅಂತ ಇದ್ದಾಳೆ. ಅವರಮ್ಮ ಸುಮತಿ, ನೋಡಪ್ಪ ಸಾಕು, ಇಲ್ಲಿಂದ ಹೋಗ್ತಿದ್ದೀವಿ ಮೈಸೂರಿಗೆ, ಇಲ್ಲಿ ಮಾಡೋ ಕೆಲಸ ಏನೂ ಇಲ್ಲ, ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು. ಅತ್ತೆ ಯಾಕೆ ಹಾಗೆ ಹೇಳ್ತಾ ಇದ್ದೀರಾ, ನಮ್ಮ ಹೀನಾಗೆ ಇಷ್ಟು ಮಾಡೋಕ್ಕಾಗೋದಿಲ್ವಾ ಅಂತ ಹೇಳಿ, ಬನ್ನಿ ನಾನೇ ಮನೆಗೆ ಬಿಟ್ಕೊಡ್ತೀನಿ, ಬಸ್ಸೆಲ್ಲ ಆಗಲ್ಲ ಅಲ್ವಾ ನಿಮಗೆ, ಏನೂ ತೊಂದರೆ ಇಲ್ಲ ಬಿಡಪ್ಪ, ಶ್ರೀಮಂತರು ನೀವು, ಹಾಗೆ ಇರಿ ಸಾಕು, ನಿಮ್ಮ ಅಮ್ಮಂಗೆ ಇದೆಲ್ಲ ಆಗೋದಿಲ್ಲ ಅಂತ ಹೇಳಿ ಹೊರಟರು. ಅಯ್ಯೋ ಮಾವ, ನೀವಾದರೂ ಹೇಳಿ ಅತ್ತೆಗೆ, ನೀವು ಏನೂ ಹೇಳಲ್ಲ ಬಿಡಿ, ಹೀನಾ ಬಾ ಅಂತ ಅವಳ ಭುಜ ಹಿಡಿದು ಕರೆದುಕೊಂಡು ಹೋಗಿ ಕಾರಲ್ಲಿ ಕೂರಿಸ್ಕೊಂಡ. ವಿಧಿ ಇಲ್ಲದೆ ಅವ್ರ ಕಾರ್ ಹತ್ತಿದ್ರು. ಹೀನಾ ಜೊತೆ ವಿನಯ್ ಒಳ್ಳೆ ಹುಡುಗದ ಥರ ಮಾತಾಡ್ತಾ ಇದ್ದ. ಹೀನಾಗೆ ನಡ್ದಿರೋದು ಮರ್ತಿದ್ರಿಂದ ಅವಳು ಖುಷಿಯಾಗಿ ಮಾತಾಡ್ತಾ ಇದ್ಲು. ಊರು ಬಂತು. ಹೀನಾ ಅಪ್ಪ ಅಮ್ಮ ಕೆಳಗಿಳಿದು ಮನೆ ಬಾಗಿಲು ತೆಗೆಯೋದಕ್ಕೆ, ಕಾರಲ್ಲಿರೋ ಬಟ್ಟೆ ಬರೆ ತೆಕ್ಕೊಳ್ಳೋದಕ್ಕೆ ಕೆಳಗಿಳಿದ್ರು.
ಆಗ ವಿಜಯ್ ಹೀನಾ ಡಾಕ್ಟರ್ ಏನು ಹೇಳಿದ್ರು ಅಂತ ಕೇಳ್ದ. ಮಾವ, ನನಗೆ ಈ 1 ಇಯರ್ ಏನಾಗಿದೆ ಎಲ್ಲ ಮರೆತುಬಿಟ್ಟಿದ್ದೀನಿ, ಏನೂ ನೆನಪಿಲ್ಲ ಅಂತ ಹೇಳಿದ್ರು. ಆಮೇಲೆ ಏನು ಗೊತ್ತಾ ಮಾವ, ನನಗೆ PU pass ಆಗಿರೋದೇ ನೆನಪಿಲ್ಲ, ಡಿಗ್ರಿ ಕಾಲೇಜ್ಗೆ ಅಡ್ಮಿಷನ್ ಆಗಿರೋದು ನೆನಪಿಲ್ಲ ಅಂತ ಹೇಳ್ತಾ ಇದ್ಲು. ಆಗ ಅವರಮ್ಮ ಸವಿತಾ, ಹೀನಾ ಬಾ ಕೆಳಗೆ ಇಳಿದು ಬಂದು ತಂಗಿಗೆ ಫೋನ್ ಮಾಡು ಅಂತ ಹೇಳಿದ್ಲು. ಹೀನಾ ಮನೆ ಒಳಗೆ ಬಂದು ತಂಗಿಗೆ ಕಾಲ್ ಮಾಡಿ, ಬಾ ನಾನು ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ಲು. ವಿಜಯ್ ಕಾರಲ್ಲೇ ಕೂತಿದ್ದ. ಸ್ವಲ್ಪ ಟೈಮ್ ಆದಮೇಲೆ ಹೀನಾ, ನಾನು ಹೋಗ್ತಾ ಇದ್ದೀನಿ ಹುಷಾರು ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡ್ದ. ಅವಳು, ಅಯ್ಯೋ ಅಮ್ಮ ಏನಾಗಿದೆ ನಿಂಗೆ, ಮಾವಾಗೆ ಬಾ ಒಳಗೆ ಅಂತ ಕರಿಬೇಕು ಅಲ್ವಾ ಹೇಳು ಅಂತ. ಮಾವ ಅಮ್ಮ ಅದು ಇದು ಅಂತ ನಿನ್ನ ಮರ್ತೇ ಬಿಟ್ಟಿದ್ದಾಳೆ, ನೀನು ಬಾ ಒಳಗಡೆ ಅಂತ ಹೇಳಿದ್ಲು. ವಿಜಯ್ ಪರವಾಗಿಲ್ಲ ಬಿಡು ಅಂದ. ಅವಳು ಕಾರ್ ಡೋರ್ ಓಪನ್ ಮಾಡಿ, ಅಯ್ಯೋ ಬನ್ನಿ ಮಾವ ಅಂತ ಹೇಳಿ ಕೈ ಹಿಡಿದು ಹೇಳ್ಕೊಂಡು ಹೋದ್ಲು. ಆಚೆ ಎಲ್ಲೂ ಅವನ ಮುಂದೆ ನಿಲ್ಲಿಸಿ ನಡಿ ಮಾವ ಅಂತ ಹೇಳಿದ್ಲು. ಅದೇ ಟೈಮ್ಗೆ ಕವಿತಾ ಅಲ್ಲಿಗೆ ಬಂದು, ಅಯ್ಯೋ ಅಕ್ಕಗೇನಾಯಿತು ಗೊತ್ತಿಲ್ವಲ್ಲ, ವಿಜಯ್ನ ಹಿಂಗೆ ಮಾತಾಡಿಸ್ತಾ ಇದ್ದಾಳೆ. ಕವಿತಾ ಬಂದಿರೋದು ನೋಡಿ ಕವಿತಾ ಅಂತ ಹೇಳಿದ್ಲು. ಅಕ್ಕ ಏನೇ ನಿನ್ನ ಪರಿಸ್ಥಿತಿ ಅಂತ ಓಡ್ ಬಂದು ತಪ್ಕೊಂಡ್ಲು. ಹೀನಾ ಏನೂ ಆಗಿಲ್ಲ ಬಿಡು ಬಾ ಅಂತ ಮುತ್ತು ಕೊಟ್ಟು ಕರ್ಕೊಂಡು ಒಳಗೆ ಹೋದ್ಲು. ಸವಿತಾ ಟೀ ಕೊಟ್ಟು ಸರಿ ವಿಜಯ್ ನಡಿ ಅಂತ ಹೇಳಿದ್ಲು. ಅಲ್ಲ ಅತ್ತೆ ಅದು ಅಂತ ಹೇಳಿದ. ಏನೂ ಇಲ್ಲ, ಅವಳು ಸ್ನಾನ ಮಾಡ್ತಾ ಇದ್ದಾಳೆ, ನಡಿ ನೀನು, ಆಗ ಮಾಡಿರೋ ಅವಾಂತರನೇ ಸಾಕು ನಿನ್ನಿಂದ ಅಂತ ಹೇಳಿದ್ಲು. ನೋಡಿ ಅತ್ತೆ, ನಾನು ಹಾಗೆ ಮಾಡಿದ್ದು ಆಡಿದ್ದು ಎಲ್ಲ ಅವಳಿಗೋಸ್ಕರನೇ, ಅವಳು ನನಗೆ ಬೇಕು, ಇಲ್ಲ ಕವಿತಾ ಲೈಫ್ ನಾನು ಹಾಳು ಮಾಡ್ತೀನಿ ಸರಿನಾ ಅಂತ ಹೇಳ್ದ. ನೋಡು ಮಾವ, ನಿನ್ನ ಮಾವ ಅನ್ನೋಕ್ಕೂ ಬೇಜಾರಾಗುತ್ತೆ, ಮೊದಲು ಹೋಗು ನೀನು ಇಲ್ಲಿಂದ ಅಂತ ಹೇಳಿ ಕಳಿಸಿದ್ರು. ವಿಜಯ್ ಅಮ್ಮಂಗೆ ಎಲ್ಲ ಕಾಲ್ ಮಾಡಿ ತಿಳಿಸ್ದ. ಅಮ್ಮ ದೇವರು ಒಂದು ಚಾನ್ಸ್ ಕೊಟ್ಟಿದ್ದಾನೆ, ಮದುವೆ ಬಗ್ಗೆ ಮಾತಾಡು ಅಮ್ಮ ಪ್ಲೀಸ್ ಅಮ್ಮ ಅಂದ. ಕವಿತಾ ಹೀನಾ ರೂಮ್ಗೆ ಬಂದು, ಅಕ್ಕ ನಿಂಗೆ ಎಕ್ಸಾಮ್ ಬರ್ತಾ ಇದೆ ಕಣೆ ಅಂತ ಹೇಳಿದ್ಲು. ಯಾವುದು ಅಂತ ಹೀನಾ ಕೇಳಿದಾಗ ಸೆಕೆಂಡ್ ಸೆಮ್ದು. ಹೀನಾ ಸರಿ ನನಗೇನಾಗಿತ್ತು ಎಲ್ಲ ನೆನಪು ಹೋಗು, ಹೇಗೆ ಹೋಗ್ಬಿಡ್ತು? ಕವಿತಾ, ಅಕ್ಕ ನೀನು ಕಾಲೇಜ್ ಕಡೆ ಟ್ರಿಪ್ಗೆ ಸೆಲೆಕ್ಟ್ ಆಗಿದ್ದೆ, ಆ ಕಾಡಿನಲ್ಲಿ ಟ್ರಕ್ಕಿಂಗ್ ಅಂತ ಹೋಗುವಾಗ ನೀನು ಮಿಸ್ ಆಗಿಬಿಟ್ಟೆ, ತುಂಬ ಹುಡುಕಿದ್ವಿ ಅಕ್ಕ, ಆದರೆ ನೀನು ಸಿಕ್ಕಿಲ್ಲ. ಕಾಡಲ್ಲಿ ಯಾವುದೋ ಹುಡುಗಿ ಡೆಡ್ ಬಾಡಿ ಸಿಕ್ತು ಅಂದು ನಿಂದೆ ಅಂತ ಹೇಳಿದ್ರು. ಆಮೇಲೆ ನೀನು ಸತ್ತೇ ಹೋಗಿದ್ಯಾ ಅಂತ ಅಂದ್ಕೊಂಡು ಸುಮ್ಮನೆ ಇದ್ವಿ. 15 ದಿನ ಆದಮೇಲೆ ನಿಂಗೆ ಆಕ್ಸಿಡೆಂಟ್ ಆಗಿ ಕಾಡಲ್ಲಿರೋ ರೋಡ್ ಒಳಗಡೆ ಬಿದ್ದಿದ್ದೆ ಅಂತೆ. ಹೀನಾ ಆಕ್ಸಿಡೆಂಟ್ ಆಗಿ ಒಬ್ಬಳೇ ಬಿದ್ದಿದ್ರೆ ಹರ್ಷದೆಲ್ಲಿ ಹೋಗಿದ್ದ? ಹಾಗಾದರೆ ಏನಾಯಿತು ಅದನ್ನು ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್. ಸೊ ಈ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.